ಅಮ್ಮಾರ, ನಿಮ್ಮ ಮನ್ಯಾಗ ಯಾರು ಇಲ್ಲ ಅಂತ ನನಗ ಗುರ್ತಿದ್ದಿದ್ದಿಲ್ಲ. ನಾನು ಅಕಸ್ಮಾತ್ ಆಗಿ ಬಂದೆ. ಗಿರ್ಜಾ ಅವರು ಏನಾರ ತಿಂದು ಹೋಗ್ರಿ ಚಾ ಕುಡುದಂದ್ರ ಅದಕ್ಕ ಕುಂತೇನ್ರಿ.
ನಮ್ಮ ಗಿರ್ಜವ್ವ ಏಕೋ ಭಾವದಿಂದ ಹೇಳಿರ್ತಾಳ, ಆದ್ರ ಹೊರಗಿಂದ ಬಂದವರು ಯಾವ ತರ ಜನ ಇರ್ತಾರಂತ ಗೊತ್ತಾಗಲ್ಲ. ಅದಕ್ಕ ಇನ್ನೊಮ್ಮೆ ನಿಮ್ಮ ಮಲ್ಲವ್ವ ಮನ್ಯಾಗಿದ್ದಾಗ ಬಾ.
ಹಾ ತಗೋರಿ ಅಮ್ಮಾರ, ಇನ್ನೊಮ್ಮೆ ಬರೋ ಮುಂದ ಮಲ್ಲವ್ವ ರಾಜು ಮಾವಾರು ಮನ್ಯಾಗ ಅದಾರ ಇಲ್ಲ ಅಂತ ನೋಡ್ಕೊಂಡ ಬರ್ತೇನಂತ. ಇದೊಮ್ಮೆ ಬಂದಿದ್ದು ತಪ್ಪಾಗಿತ್ರಿ, ನಾ ಇನ್ನ ಹೋಗ್ತೇನ್ರಿ.
ಅಯ್ಯೋ, ನಾಷ್ಟಾ ಮಾಡಿ ಹೋಗ್ರಿ. ಮಂದಾಕಿನಿ ಅವ್ರಿಗೆ ಸೊಕ್ಕು ಬಾಳ ಐತಿ, ಹೋಗ್ಲಿ ಬಿಡ. ನಾಷ್ಟಾನ ನಾನು ನೀನು ಮಾಡೋಣ ಬಾ. ಅತ್ತಿ, ಮಲ್ಲವ್ವ ವೈನಿ ಅಣ್ಣ ಕುಂತಿದ್ರಲ್ಲಿಲ್ಲೇ, ಎಲ್ಲಿ ಹೋದ್ರ? ನಾಷ್ಟಾನು ಮಾಡಿಲ್ಲ? ಏನಿಲ್ಲ, ನನ್ನ ವಯಸ್ಸಿನ ಪ್ರಕಾರ ನಾನೊಂದು ಮಾತು ಹೇಳಿದೆ, ಅದಕ್ಕ ಆ ಯಪ್ಪಗ ಬೇಜಾರಾತೋ ಏನೋ ಎದ್ದು ಹೋಗೇ ಬಿಟ್ಟ. ಅತ್ತಿ, ಅವ್ರು ನಾಷ್ಟ ಮಾಡೋದ್ ಬಿಟ್ಟು ಎದ್ದು ಹೋಗಂಗ ನೀ ಏನಂದಿ? ಗಿರ್ಜಾ, ನಾನರ ಏನ್ ಅಂತ ಮಾತು ಅಂದಿಲ್ಲ ನೋಡಪ್ಪ. ಈ ಮನ್ಯಾಗ ಮಂದಿ ಇದ್ದಾಗ ಬರೋದ್ ಕಲೀಪ. ಮನ್ಯಾಗ ಹರೇದಕಿ ಗಿರ್ಜವ್ವ ಒಬ್ಬೇಕೆ ಅದಾಳ, ಇಂಥ ಟೈಮ್ನ್ಯಾಗ ಬರೋದು ನೋಡೋರ್ಗೆ ಚಲೋ ಅನ್ಸಂಗಿಲ್ಲ ಅಂತಂತ ಹೇಳಿದೆ. ಅಷ್ಟಕ್ಕ ಸಿಟ್ಟು ಮಾಡ್ಕೊಂಡು ಹೋಗೇ ಬಿಡ್ಬೇಕ. ಅತ್ತಿ, ನಾನೊಬ್ಳ ಇರೋದು ಅವರಿಗೆ ಗೊತ್ತಿಲ್ಲ. ಈಗ ತಾನೇ ಬಂದು ಕುತ್ಕೊಂಡಿದ್ರೆ ನೀನ್ ಬಂದಿ, ಅಷ್ಟಕ್ಕ ನೀನ್ ಏನೇನೋ ಹೇಳಿದೇನ, ಎದ್ದು ಹೋಗೇ ಬಿಟ್ಟಾರ. ಪಾಪ, ಏನು ತಿನ್ಲೂ ಇಲ್ಲ, ಚಾನು ಕುಡಿಲಿಲ್ಲ. ಗಿರ್ಜಾ, ಜನ ಧನ ಇವತ್ತ ಬಾಯಿಗೆ ಬಂದಂಗ ಮಾತಾಡ್ತಾರ. ನಮ್ಮ ಹುಷಾರಿ ಒಳಗ ನಾವು ಇರ್ಬೇಕ. ಅತ್ತಿ, ನೀನ್ ಹೇಳೋದು ಒಂಥರ ವಿಚಿತ್ರನ ಐತಿ. ಮನಿಗೆ ಮಂದಿನ ಬರಬಾರ್ದಂತ ನಿನ್ನ ಮಾತಿನ ಅರ್ಥ ಆಕೇತಿ. ಗಿರ್ಜವ್ವ, ನಾ ಹೇಳೋದು ಹಂಗಲ್ಲ. ಚಲೋ ಮನ್ಯಾಗ ಹುಟ್ಟಿ ಚಲೋ ಮಂತಂದಾಗ ಬೆಳ್ದಕಿ ನೀನ. ಹೊರಗಿನ ಮಂದಿ ಹೆಂಗಿರ್ತಾರ ಅಂತ ನಿನಗ ಊಹೆ ಮಾಡಕ್ಕೂ ಆಗಲ್ಲ. ಅದ್ರಾಗ ಈ ಬಡೂರ್ನಂತ್ರು ಮೊದ್ಲು ನಂಬಬಾರ್ದ. ದುಡ್ಡು ಬಂಗಾರದ ಆಸೆಕ ಏನಾದ್ರೂ ಮಾಡಕ್ಕೂ ಹೇಸುದಿಲ್ಲ. ನೋಡ್ ಗಿರ್ಜಾ, ನಾ ನಿನ್ನ ಮೇಲೆ ಕಾಳಜಿ ಇರೋದಕ್ಕ ಈ ಮಾತು ಹೇಳಕ್ ಕುಂತೇನಿ. ನೀ ಒಬ್ಬಾಕೆ ಇದ್ದಾಗ ಆ ಮಲ್ಲವ್ವನ ತವ್ರ ಮನೆಯರ್ನ ಯಾರನ್ನೂ ಮನೆಗೆ ಸೇರಿಸ್ಕೋಬೇಡ. ಮಲ್ಲವ್ವ ವೈನಿ ತವ್ರ ಮನೆಯರ್ನ ಯಾರನ್ನೂ ಸೇರಿಸ್ಕೋಬಾರ್ದಂತ. ಮತ್ತ ಈ ಮಂದಾಕಿನಿ ಮಲ್ಲವ್ವ ವೈನಿ ತಮ್ಮನ ಹೇಳ್ತಿಯಲ್ಲ, ಈಕಿನ ಮನೆಯೊಳಗ ಹೆಂಗ್ ಸೇರಿಸ್ಕೋಬೇಕ? ಹೌದ್ ಗಿರ್ಜಕ್ಕ, ಅವ್ವ ಹೇಳೋದು ಖರೆ ಐತಿ. ಅಂದಂಗ ಮಂದಾಕಿನಿ, ನೀ ಒಬ್ಬಾಕಿನ ಬಂದಿಯೇನ? ನಿಮ್ಮ ಮನೆಯವ್ರನ್ನ ಯಾಕೆ ಕರ್ಕೊಂಡ್ ಬಂದಿಲ್ಲ? ಗಿರ್ಜಕ್ಕ, ಅಪ್ಪಿ ತೆಪ್ಪಿ ಅವನ್ನ ನನ್ನ ಗಂಡ ಅಂತ ಅನ್ಬೇಡ. ನನಗಂತೂ ಸಾಯ್ಸಕ್ಕಾಗಲ್ಲ. ನಾನಂತೂ ಆ ಮನಿನ ಬಿಟ್ಟು ಬಂದೇನಿ. ಇನ್ಯಾವತ್ತು ಅವನ್ನ ನನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ. ಮಂದಾಕಿನಿ, ಏನ್ ಮಾತಾಡಕತ್ತಿ ನೀನ? ತಲೆ ಬರೋಬರಿ ಐತಿಲ್ಲ? ಗಂಡನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ, ನಿನಗೊಂಚೂರು ನಾಚಿಕೆ ಇಲ್ಲ?
ಅತ್ತಿ, ಗಂಡನ ಮನೆಯವ್ರ ಜೊತೆ ಜಗಳ ಮಾಡಿ ಮಂದಾಕಿನಿ ಕರ್ಕೊಂಡ್ ಬಂದಿಯೇನ? ಮತ್ತೆ ಜಗಳ ಅದು ಏನು ಮಾಡಿಲ್ಲ. ಈಕಿ ಬೇಡ ಬೇಡ ಅಂದ್ರು ಮದ್ವಿ ಮಾಡ್ಕೊಂಡ್ಲೆ. ಈಗ ನೋಡಿದ್ರೆ ಗಿರ್ಜಾ ಗಂಡನು ಒಲ್ಲೆ, ಗಂಡನ ಮನಿನೂ ಒಲ್ಲೆ ಅಂತಾಳ. ನನಗೆ ಏನ್ ಮಾಡ್ಬೇಕಂತ ತೋಚಲಿಲ್ಲ. ಅದಕ್ಕ ಹೋಗ್ಲಿ 2 ದಿನ ಇದ್ದು ನೋಡೋನು, ರಾಜನ್ ಗೌಡನ್ ಕೂಟ ಮಾತಾಡಿದ್ರಾತಂತ ಹೇಳಿ ನನ್ ಜೊತೆ ಕರ್ಕೊಂಡ್ ಬಂದೇನಿ. ಅತ್ತಿ, ಅಕ್ಕಿ ಏನೋ ಸಣ್ಣಕಿ, ತಿಳಿಗೇಡಿ ತಿಳಿಯಂಗಿಲ್ಲ. ನೀನಾದ್ರೂ ಎಲ್ಲ ಅನುಭವ ಇದ್ದಕ್ಕಿದಿ, ನೀನಾದ್ರೂ ಒಂದ್ ನಿಚ್ಚೂರ ಬುದ್ಧಿ ಹೇಳಿ ಗಂಡನ ಮನ್ಯಾಗ ಬಿಟ್ಟು ಬರ್ಬೇಕಿಲ್ಲ. ಗಿರ್ಜಾ, ನನಗ ಸಾಕಾಗೈತಿ. ಮದ್ವಿ ಬೇಡ ಅಂದ್ರ ನನ್ನ ಮಾತು ಕೇಳಲಿಕ್ಕಿ. ಈಗ ಅವನ ಗಂಡ ಅಂತ ಯಾವ ಕಾರಣಕ್ಕೂ ಒಪ್ಕೊಂಡಿಲ್ಲ. ಆಗ ನೋಡಿದ್ರ ಗಂಡ ಹುಚ್ಚು ಬಾಡೆ ಇದ್ದಂಗ ಐತಿ. ನನಗೆ ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದ ಗಿರ್ಜಾ, ಸಾಕಾಗಿ ಹೋಗೈತಿ. ಮಂದಾಕಿನಿ, ನೀನು ಬ್ಯಾಗ್ ತಗೊಂಡ ಒಳಗ್ ಹೋಗು, ಕೈಕಾಲ್ ಮುಖ ತೊಳ್ಕೊಂಡು ಬಾ. ಹ್ಞೂ ಗಿರ್ಜಕ್ಕ. ಅತ್ತಿ, ಹೆಣ್ಮಕ್ಳ ಮದುವೆ ಆಗಿಂದ ಮುಗೀತ. ಆಕಿ ಗಂಡನ ಮನ್ಯಾಗಿದ್ರ ಚಂದ. ಹಿಂಗ ಗಂಡ ಇದ್ದಾಕಿ ತವ್ರ ಮನೆ ಬಂದ್ ಕುಂತ್ರ ಅದು ನೋಡೋರ್ಗೆ ಸರಿ ಕಾಣೋದಿಲ್ಲ. ಅತ್ತಿ, ನೀ ತಿಳಿದಕ್ಕೆದೀದಿ, ಆಕಿಗೆ ತಿಳಿಸಿ ಹೇಳ, ತಿಳ್ಕೊಂತಾಳ. ಪಾಪ ಸಣ್ಣ ವಯಸ್ಸು, ಹುಡುಗ ಬುದ್ಧಿ. ನನಗಕಿಗೆ ಏನ್ ಹೇಳ್ಬೇಕನ್ನೋದ ತಿಳಿಯವಲ್ದ. ವೀರನ್ಗೌಡ ಸಣ್ಣವ, ಚಲೋ ಅದಾನ, ವರ ಒಂಟ ಒಗತಾನ, ಆಸ್ತಿ ಬಾಳ ಐತಿ ಅಂತ ನಾನ ಮಂದಾಕಿನಿದು ಮದ್ವಿ ಮಾಡಂಗ ಮಾಡಿದ್ನಿ. ಆದ್ರ ಈಕಿ ನೋಡಿದ್ರ ಅವನು ಗಂಡ ಅಂತ ಒಪ್ಕೊಳ್ಳೋದಿಲ್ಲ ಅಂತಾಳಂತ. ಹಿಂಗಾದ್ರ ಏನ್ ಮಾಡೋದು? ಈಗ ಅಕ್ಕಿ ಮೈಯಾಗ ಹೊಕ್ಕೊಂಡು ಗಂಡನ್ ಮನಿ ಮಠ ಏನೋ ಕರ್ಕೊಂಡು ಹೋಗ್ಬೋದು. ಅಲ್ಲೇ ಗಂಡನ್ ಜೊತೆ ಬಾಳೆ ಮಾಡ್ಬೇಕಾಗಿರಕಿ ಆಕಿ. ಜೀವನ್ ಪರ್ಯಂತ ಗಂಡನ ಮನ್ಯಾಗ ಹೊಂದ್ಕೊಂಡು ಹೋಗ್ಬೇಕಾಗಿರಕಿ ಆಕಿ. ಎತ್ತಿ, ನನಗನಸ್ತತಿ ನೀನು ತಪ್ಪು ಮಾಡಕತ್ತಿ. ಯಾಕಂದ್ರ ಮಂದಾಕಿನಿಗೆ ತಿಳುವಳಿಕೆ ಕಡಿಮೆ ಐತಿ. ತಾಯಿ ಅದಕ್ಕಿ ತಿಳಿಸಿ ಹೇಳ. ಹೆಣ್ಣು ಮಕ್ಕಳಿಗೆ ಮದುವೆ ಆಗಿಂದ ಅವ್ರ ಗಂಡನ ಮನಿನ ಸ್ವರ್ಗ. ಅದ್ರಾಗ ರಾಜಣ್ಣ ಸುತ್ತು 16 ಹಳ್ಳಿಗೆ ಹಿರೇತನ ಮಾಡಮ. ನಮ್ಮನ್ಯಾಗ ಹಿಂಗ ಮಂದಾಕಿನಿ ಬಂದ್ ಕುಂತ್ಲಂದ್ರ ರಾಜಣ್ಣನ ಮಾನ ಮರ್ಯಾದಿ ಏನಕ್ಕೇತೆ ಎತ್ತಿ? ಆದ್ ಹೋಗ್ಲೆ ಎತ್ತಿ, ಈ ವಿಷಯ ಏನಾದ್ರೂ ರಾಜಣ್ಣನ ಕಿವಿಗ್ ಬಿದ್ರ ಮಂದಾಕಿನಿ ಗತಿ ಏನಕ್ಕೇತಂತ ಮಾಡಿ. ಕರೆ ಹೇಳ್ತೇನೆ ಎತ್ತಿ, ಒಂದು ನಿಮಿಷ ರಾಜಣ್ಣ ಮಂದಾಕಿನಿನ ಈ ಮನ್ಯಾಗ ಇಟ್ಕೊಳ್ಳೋದಿಲ್ಲ. ಅದಕ್ಕ ಎತ್ತಿ, ನೀನ ತಿಳ್ದಕ್ಕೆದಿ. ಮಂದಾಕಿನಿ ಸಣ್ಣ ಹುಡುಗ ಬುದ್ಧಿ, ನಾವ ಆಕಿಗೆ ಇಬ್ರು ಕುಂದ್ರಿಸಿ ಸರಿಯಾದ ಬುದ್ಧಿನ ಹೇಳ್ಬೇಕ. ಎತ್ತಿ, ಮಂದಾಕಿನಿ ಬಾಳ ಅಂದ್ರ ಈ ಮನ್ಯಾಗ 2 ದಿನ, ಬಲು ಬಾರ ಅಂದ್ರ 4 ದಿನ ಇರಬಹುದ. ಅದ್ರಕ್ಕಿಂತ ಹೆಚ್ಚಿಗೆ ಇದ್ಲಂದ್ರ ಜನ ಧನ 108 ಮಾತಾಡ್ತಾರ. ಗಿರ್ಜಾ ಹೇಳೋದು ಖರೆ ಐತಿ. ಅದಕ್ಕ ಎತ್ತಿ, ಆಕಿನ ಈ 4 ದಿನದಾಗ ಹೆಂಗರ ಮಾಡಿ ನಾವ ಕುಂತು ಬುದ್ಧಿ ಹೇಳಿ ಆಕಿನ ಗಂಡನ ಮನೆ ಕಳಿಸುವಂತ ಜವಾಬ್ದಾರಿ ನಮ್ಮಿಬ್ಬರ ಮ್ಯಾಗ ಐತಿ.
Girja, ನೀ ಹೇಳೋ ಮಾತು ಒಪ್ಪತೇನಿ, ಆದ್ರ ನನಗ್ಯಾಕೋ ನಮ್ಮ ಮಂದಾಕಿನಿಗಮ ಒಳ್ಳೆ ತಕ್ಕ ವರ ಅಲ್ಲ. ಯಾಕಂದ್ರ ಕೈಯಾಗ ಒಂದು ನೆಟ್ಟಂದು ಕೆಲಸ ಇಲ್ಲ, ಅದ್ರಾಗ ಹುಡುಗಿಯರ್ ಶೋಕಿ ಬೇರೆ. ಹುಡುಗಿಯರ್ ಶೋಕಿನ ಬಾಡ್ಕೋ ಹಗರಿಲ್ಲ. ಶಾರಿ ಅನ್ನೋ ಹುಡುಗಿನ ತಗೊಂಡು ಹೋಗಿ ಮದುವೆಯಾಗವಿದ್ದ. ಅದಕ್ಕ ಅವ್ರವ್ವ ಅಪ್ಪ ರಾಜನ್ ಗೌಡನ್ ಮದುವೆ ಆಗತ್ಗೆನ ಬಡ ಬಡ ಮಂದಾಕಿನಿನ್ನ ಅವಂಗ ಗಂಟ ಹಾಕಿಬಿಟ್ರ ಯವ್ವ, ನಮಗ ಮೋಸ ಮಾಡಿಬಿಟ್ರ. ಅದಕ್ಕ ಮಂದಾಕಿನಿ ಜಗ್ಗ ಹೊಟ್ಟೆ ಹಚ್ಕೊಂಡಾಳ ಯವ್ವ, ಅವಂಗ ತಕ್ಕ ವರ ಅಲ್ಲ ಯವ್ವ, ಈ ಮದುವೆ ಆಗ್ಬಾರ್ದಿತ್ತ. ಎತ್ತಿ, ನೀ ಹೇಳೋದು ಖರೇನ ಇರಬಹುದು, ಆದ್ರ ಮಂದಾಕಿನಿನ ಒಪ್ಕೊಂಡು ಈ ಮದ್ವೆ ಮಾಡ್ಕೊಂಡಾಳ. ಊರ್ ಹಿರಿಯರ ಮುಂದ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗೈತಿ. ಈಗ ಗಂಡನ ವಲ್ಯ ಅಂದ್ರ ಯಾಕ ಅಂತ ಕೇಳ್ತಾರ. ಯಾಕಂತ ಕೇಳಿದ್ರ ಅವನು ಬಾಳದ ಹುಳುಕ. ಎತ್ತಿ, ಗಂಡಸು ಏನ ಮಾಡಿದ್ರು ಮುಚ್ಕೊಂಡು ಹೊಕ್ಕತಿ. ಹೆಣ್ಣಿಂದ ಒಂದ ತಪ್ಪ ಮಾಡಿದ್ರು ಸಾಯೋವರೆಗೂ ಕಪ್ಪು ಚುಕ್ಕಿ ಆಗಿ ಕುಂದಿರ್ತೈತಿ. ಏನ ಹುಡುಗ ಬುದ್ಧಿ ಆಗಿರ್ತಾವೋ ಎತ್ತಿ. ದೊಡ್ಡವರಾಗಿ ನಾವದನ್ನ ಬಯಲಿಗೆಳಿಲಾರ್ದಂಗ ಅವ್ರನ್ನ ಸರಿಯಾದ ದಾರಿಯ ಒಳಗ ಕಳಿಸುವಂತ ಜವಾಬ್ದಾರಿ ನಮ್ದೈತಿ. ಗಿರ್ಜವ್ವ, ಅವರು ನಮಗ ಎದ್ರಾಗ ಸಮ ಅದಾರ. ಅವ್ರ ಮನಿಯ ಅವ್ರ ಆಕಾರ, ಅಯ್ಯೋ ನಮ್ಮ ಮಂದಾಕಿನಿ ಇರೋದಕ್ಕೂ ಅವ್ರ ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ. ನಿನಗ ಎದ್ರಾಗ ಸಮ ಅದಾರ? ಅಯ್ಯ ಮುದ್ಗಳ್ಳಿ, ಹೌದು ಬೇಕಾದಷ್ಟು ಹೊಲ ಐತಿ, ಮನಿ ಐತಿ, ಒಬ್ನ ಮಗ, ನಿಂದೇನೈತೆ ಮುಳಿ? ಬೇರೆದವ್ರ ಮನ್ಯಾಗ ಬಂದು ತಾಯಿ ಮಗಳು ದೌಲತ್ತು ತೋರ್ಸಾಕ ಶಾಣೆ ಅದಿರಿ. ಕೊಟ್ಟ ಹೆಣ್ಣ ಕುಲಕ್ ಹೊರಗಂತ ಹೇಳಿ ಈ ಮುದ್ಗಳಿಗೆ ಗೊತ್ತಿಲ್ಲ ಅಂತ ಅನಸ್ತತಿ. ಅಲ್ಲ ಐತಿ, ಹೊಲಾನು ಭಾಳ ಐತಿ, ಏನ ಮನಿ ಒಂಚೂರು ಸಣ್ಣದೈತಿ ಒಪ್ತೇನಿ. ಗಂಡ ಮಕ್ಕಳು ಹುಡುಗ ಬುದ್ಧಿಯಾಗ ಹಂಗ ಮದುವೆಯಾಗಿಂದ ಹೆಂಡತಿ ಸರಿಯಾದ ದಾರಿ ಕರ್ಕೊಂಡು ಹೋದ್ಲಂದ್ರ ತಾವ ಜೀವನದಾಗ ಸುಧಾರಿಸ್ತಾರ. ಇವತ್ತಿರುವಂತ ಜೀವನ ನಾಳಿರುದಿಲ್ಲ. ಎತ್ತಿ, ಮಂದಾಕಿನಿದು ವೀರನ್ ಗೌಡನ್ ಕೂಟ ಮದುವೆ ಆಗೈತಂದ್ರ ಅವರಿಬ್ಬರ ಜೀವನದಾಗ ಏನ ಒಂದು ಒಳ್ಳೇದಾಗೋದೈತಿ. ಅಂದಲ್ಲೇ ಇಬ್ಬರಿಗೆ ಮದುವೆ ಆಗೈತಿ. ಅದಕ್ಕ ಅಕ್ಕಿಗೊಂಚೂರು ಅವಂಗೊಂಚೂರು ಬುದ್ಧಿ ಹೇಳಿ ರಾಜಣ್ಣನ ಕಿವಿಗೆ ಬೀಳಾರ್ದಂಗ ಅವರಿಬ್ಬರನ್ನು ಸರಿಯಾದ ದಾರಿ ಕಳಿಸೋದು ನಂದು ನಿಂದು ಜವಾಬ್ದಾರಿ. ಗಿರ್ಜಾ, ನನಗಂತೂ ಯಾವ್ದೊಂದು ತಿಳಿಲಾರ್ದಂಗ ಆಗ್ಬಿಟ್ಟೈತಿ. ಏನ್ ಮಾಡ್ಬೇಕನ್ನೋದ ಅರ್ಥ ಆಗ್ವಲ್ದ. ಎತ್ತಿ, ಮಂದಾಕಿನಿನ ನೀ ಹಡ್ದಿ ಅಂತ ಹೇಳಿ ನೀನ ಹಣೆ ಬರ ಬರೆಯಕ್ಕಾಗೋದಿಲ್ಲ. ಆಕಿ ಜೀವನದಾಗ ಎಲ್ಲ ಒಳ್ಳೇದಾಕತಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಅಷ್ಟ ಅನ್ಕೊಂಡ ಸುಮ್ಮನಾಗೇನವ, ಏನ್ ಮಾಡೋದು?
ಗಿರ್ಜಾ.
ಎತ್ತಿ, ರಾಜಣ್ಣ ಬಂದ, ಸುಮ್ನಿರು. ಮಂದಾಕಿನಿ ವಿಷಯ ಒಟ್ಟ ಮಾತಾಡ್ಬೇಡ. ತಗೋ ಎತ್ತಿ, ಚಾ ಕುಡಿ ಇದನ್ನ. ರಾಜಣ್ಣ ಹೋಗ್ ಬಂದ್ರೆ?
ಹೋಗ್ ಬಂದ್ವಿ, ಎಲ್ಲ ದರ್ಶನನೂ ಚಲೋ ಆತ. ಅತ್ತಿ, ನೀ ಯಾವಾಗ ಬಂದಿ?
ಈಗ ಬಂದೇನಪ್ಪ ರಾಜನಗೌಡ.
ಎಲ್ಲಾರು ಆರಾಮದಾರ?
ಎಲ್ಲರೂ ಆರಾಮದಾರಪ್ಪ.
ಮಂದಾಕಿನಿ ಆರಾಮದಾಳಲ್ಲ?
ಮಂದಾಕಿನಿ ಆಕಿನೂ ಬಂದಪ್ಪ, ಇಲ್ಲೇ ಒಳಗ ಅದ.
ಮಂದಾಕಿನಿನೂ ಬಂದಾಳ? ಅಲ್ಲ ಐತಿ, ಈಗ ಯಾಕ ಗಂಡನ ಮನ್ಯಾಗ ಇರೋದ್ ಬಿಟ್ಟ ಇಲ್ಲಿ ಬಂದಾಳ?
ಛೇ, ನಮ್ಮ ಮತ್ತೊಂದು ಇರ್ಲಾರ್ದ ಇಲ್ಲಿ ಬಿಟ್ಕೊಳಕಿ ಸ್ವಲ್ಪ ಸಮಾಧಾನ ಹೇಳಕ್ ಬರ್ತೈತಿ, ಆಗ್ಲೇ ಅಂದ ಬಿಟ್ಲ.
ನೋಡಿದ್ರಲ್ಲ ವೀಕ್ಷಕರೇ, ರಾಜನ್ ಗೌಡಂದು ಮಲ್ಲವಂದು ಮದುವೆ ಸುಸೂತ್ರ ಆತಪ್ಪ, ಇನ್ನೇನು ಚಿಂತೆ ಇಲ್ಲ ಅನ್ನುವಾಗ ಮಂದಾಕಿನಿದೆ ವೀರನ್ ಗೌಡಂದು ಇಬ್ಬರದು ಮದುವೆ ಆತ. ಆದ ಮುಂದ ಅವರು ಸಹಬಾಳ್ವೆ ಮಾಡ್ಕೊಂತ ಸರಿಯಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೋ ಇಲ್ಲೋ ಅನ್ನೋದ ಮುಂದಿನ ಕತಿ. ಸ್ನೇಹಿತರೆ, ನಮ್ಮ ವೀಣಾ ಮುದ್ಗಲ್ ಅವರು ರಾಯಚೂರು ಜಿಲ್ಲೆ ಮಸ್ಕಿಯಿಂದ ನಮ್ಗೆ ಕಮೆಂಟ್ ಮಾಡ್ತಾರ್ರಿ. ಆನಂತರ ರೇಣುಕಾ ವಾಯ್ಕೆ ಅಂತ ಹೇಳಿ ಇವರು ನಿನ್ನೆ ವಿಡಿಯೋ ಹಾಕಿದ್ದಕ್ಕ ಫಸ್ಟ್ ಕಮೆಂಟ್ ಮಾಡ್ಯಾರ್ರಿ ಸ್ನೇಹಿತರೆ, ಅವ್ರಿಗೂ ಕೂಡ ಧನ್ಯವಾದ. ಹಂಗೆ ಜ್ಯೋತಿ ಪಾಟೀಲ್ ಅವರ ತಂಗಿಯಾದ ದೀಪಾ ಅವ್ರದ್ದು ಬರ್ತ್ಡೇ ಐತಿ. ದೀಪಾ ಅವರೇ, ನಿಮ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ಬಸವರಾಜ್ ಮಸ್ಬಿನ್ನಾಳ್, ನಿಮಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನದಲ್ಲಿ ಸದಾ ಖುಷಿ ತುಂಬಿರ್ಲಿ ಅಂತ ನಾನು ಆ ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರೆ, ವೀಕ್ಷಕರ, ವಿಡಿಯೋಕ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದಲ್ಲಿ ದಯಮಾಡಿ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರ್ಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ನಮಗ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.